ಬಂಧುಗಳೇ, ಪ್ರಗತಿ ಚಾನೆಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದು ಬೆಳಗಾವಿ ಮಾರುಕಟ್ಟೆಯಲ್ಲಿ ನಿನ್ನೆಗೆ ಇವತ್ತಿಗೆ ನೋಡೋದಾದರೆ ಈರುಳ್ಳಿ ರೇಟು ಏರಿಕೆ ಆಗಿದೆ. ಬೆಳಗಾವಿ ಮಾರುಕಟ್ಟೆಯಲ್ಲಿ ಒಂದರಿಂದ ಎರಡು ರೂಪಾಯಿವರೆಗೆ ಒ- ಒಂದು ಕೆ ಜಿಗೆ ಏರಿಕೆ ಆಗಿದೆ. ಇಪ್ಪತ್ತಿದ್ದದ್ದು ಇಪ್ಪತ್ತೆರಡು ರೂಪಾಯಿವರೆಗೆ ಲಾಸ್ಟ್ ರೇಟು ಆಗಿದೆ ನೋಡಿ ಬೆಳಗಾವಿ ಮಾರುಕಟ್ಟೆಯಲ್ಲಿ ಒಂದು ಕೆ ಜಿಗೆ. ಹಾಗೆ ಇಂದು ಇದೊಂದು ಮಾರುಕಟ್ಟೆಯ ಮಾಹಿತಿ ನೋಡೋಕ್ಕಿರುವಂಥ ಮುಂಚೆ ಇನ್ನು ಯಾರು ಹೊಸ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. ಇಂದು ಬೆಳಗಾವಿಯಲ್ಲಿ ಈರುಳ್ಳಿಯ ರೇಟ್ ನೋಡ್ತಾ ಹೋದ್ರೆ ಕನಿಷ್ಠ ಬೆಲೆ ಒಂದು ಒಂದು ಕ್ವಿಂಟಲ್ಗೆ ಐದುನೂರು ರೂಪಾಯಿದಿಂದ ಹಿಡ್ಕೊಂಡು ಎರಡು ಸಾವಿರದ ಎರಡು ನೂರು ರೂಪಾಯಿ ಲಾಸ್ಟ್ ರೇಟ್ ನಡೀತಾ ಇದೆ. ಐದುನೂರು ರೂಪಾಯಿದಿಂದ ಹಿಡ್ಕೊಂಡು ಎರಡು ಸಾವಿರದ ಎರಡು ನೂರು ರೂಪಾಯಿ ಲಾಸ್ಟ್ ರೇಟು. ಉತ್ತಮ ಕ್ವಾಲಿಟಿಯಲ್ಲಿರುವಂಥ ಒನ್ ನಂಬರ್ ಈರುಳ್ಳಿ, ಅಂದರೆ ಬಿಗ್ ಸೈಜ್ನಲ್ಲಿ ಇರುವಂಥ ಈರುಳ್ಳಿ ರೇಟ್ ಬಂದು ಬೆಳಗಾವಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ಗೆ ಹದಿನೇಳು ನೂರು ರೂಪಾಯಿದಿಂದ ಹಿಡ್ಕೊಂಡು ಎರಡು ಸಾವಿರದ ಎರಡು ನೂರು ರೂಪಾಯಿವರೆಗೆ ಲಾಸ್ಟ್ ರೇಟು ಇದೆ. ಹಾಗೆ ಮಧ್ಯಮ ಸೈಜ್ನಲ್ಲಿ ಇರುವಂಥ ಈರುಳ್ಳಿ ರೇಟ್ ನೋಡೋದಾದ್ರೆ ಬೆಳಗಾವಿ ಮಾರುಕಟ್ಟೆಯಲ್ಲಿ ಹದಿನಾಲ್ಕು ರೂಪಾಯಿದಿಂದ ಹಿಡ್ಕೊಂಡು ಹದಿನಾರು ರೂಪಾಯಿವರೆಗೆ ಕೆ ಜಿಗೆ ಇದೆ. ಅಂದರೆ ಕ್ವಿಂಟಲ್ಗೆ ಹದಿನಾಲ್ಕು ನೂರು ರೂಪಾಯಿದಿಂದ ಹದಿನಾರು ನೂರು ರೂಪಾಯಿವರೆಗೆ ಒಂದು ಕ್ವಿಂಟಲ್ಗೆ ಮಧ್ಯಮ ಸೈಜ್ದು ಇದ್ದು, ಹಾಗೆ ಸಣ್ಣ ಈರುಳ್ಳಿ ರೇಟ್ ಬಂದು ಬೆಳಗಾವಿ ಮಾರುಕಟ್ಟೆಯಲ್ಲಿ ಐದು ನೂರು ರೂಪಾಯಿದಿಂದ ಹಿಡ್ಕೊಂಡು ಏಳು ನೂರು ರೂಪಾಯಿ, ಎಂಟುನೂರು ರೂಪಾಯಿವರೆಗೆ ಲಾಸ್ಟ್ ರೇಟು ನಡೀತಾ ಇದೆ. ಸಣ್ಣ ಈರುಳ್ಳಿದು ಒಂದು ಕ್ವಿಂಟಲ್ಗೆ ರೇಟನ್ನು ಹೊಂದಿದೆ ಎಂಟು ನೂರು ರೂಪಾಯಿವರೆಗೆ. ಇದು ಇಂದಿನ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.